ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸನ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ.
ಕಂಡಿರತಕ್ಕಂತಹ ಸಮೃದ್ಧ ಬೈಂದೂರು ಪರಿಕಲ್ಪನೆಯ ಗುರುರಾಜ್ ಶೆಟ್ಟಿ ಗಂಟಿಹೊಳೆ ಅವರ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಪ್ರಜ್ವಲನಗೊಳಿಸುವುದರ ಮೂಲಕವಾಗಿ
ಕಲ್ಯಾಣ
ಉದ್ಘಾಟನೆಯನ್ನ ನಡೆಸಿಕೊಟ್ಟವರಿದ್ದಾರೆ.
ಎಲ್ಲ ಇಲಾಖೆಯವರು, ಸಂಜೀವನಿ ಸಂಘದವರು, ಹಾಗೆ ದೇವಸ್ಥಾನದ ಅಧ್ಯಕ್ಷರು, ಸಂಘದ ಅಧ್ಯಕ್ಷರು, ಹಾಗೆ ಎಲ್ಲ ಊರ ಅಭಿಮಾನಿಗಳು ಮತ್ತು ದಾನಿಗಳನ್ನು ನಾವು ಕರೆದಿದ್ದೇವೆ. ಆದಷ್ಟು ಜನ ಬಂದಿದ್ದಾರೆ. ಯಾಕೆ ಕರೆದೇವೆ ಅಂತ ಹೇಳಿದರೆ, ನಾವು ಇಲ್ಲಿ ಗುಜ್ಜಾಡಿಯಲ್ಲಿ ಪ್ರಥಮ ಬಾರಿಗೆ ನಾವು ಈ ಹಬ್ಬವನ್ನು ಆಚರಿಸುತ್ತಿದ್ವಿ. ಇದರ ಬಗ್ಗೆ ನಮಗೆ ಸರಿಯಾಗಿ ತಿಳುವಳಿಕೆಯೂ ಇಲ್ಲ ಇತ್ತು. ಆದ್ದರಿಂದ ಎಲ್ಲರೂ ಒಟ್ಟುಗೂಡಿ ನಾವೊಂದು ಈ ಉತ್ಸವವನ್ನು ಆಚರಿಸಬೇಕಂತ ನಮಗೆ ಮೊದಲೇ ಸರ್ಕಾರ ಬಂದಿದೆ. ಅದರಂತ ನಮಗೆ ಏಳನೇ ತಾರೀಕು ಬಂದದ್ದು ನಮ್ಗೆ ಆಗುವುದಿಲ್ಲ ಅಂತೇಳಿ ನಾನು ಹದಿಮೂರನೇ ತಾರೀಕಿಗೆ ಅದನ್ನು ಮುಂದೆ ಹಾಕಿದ್ದೆ. ಯಾಕಂದ್ರೆ ಹೇಳಿದ್ರೆ ನಮಗೆ ಎಲ್ಲ ಎಲ್ಲ ಇಲಾಖೆಯು ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೂ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಸ್ವಲ್ಪ ಟೈಮ್ ಅವರಿಗೆ ಬೇಕಂತ ಹೇಳೋದ್ರಿಂದ ನಾವು ಹದಿಮೂರನೇ ತಾರೀಕಿಗೆ ನಾವು ಇದು ಇಟ್ಟಿದ್ದು. ಆದರೂ ಈಗ ಹೇಳ್ತಿದ್ರೆ ಇವತ್ತು ನೀವು ಮತ್ತೂ ಮುಂದೆ ಹಾಕಬೇಕಿತ್ತಂತ. ಆದರೆ ಮತ್ತೂ ಮುಂದೆ ಹಾಕಲಿಕ್ಕೆ ಎಲ್ಲ ಇಲಾಖೆಯವರು ಬೇರೆ ಬೇರೆ ಪಂಚಾಯತ್ ಎಲ್ಲ ಬುಕ್ಕಿಂಗ್ ಆಗಿದೆ. ಆದ್ದರಿಂದ ನಾವು ಹದಿಮೂರಕ್ಕೆ ಟೈಮ್ ಕೊಟ್ಟಿದ್ದಾರೆ, ನಾವು ಇದು ನೋಡಿದೆ. ಆದ್ದರಿಂದ ನಾವು ಎಣಿಸಿದ್ದು ಎಲ್ಲ ಕೇಳಿದ್ರೆ ಹೇಳುದಿಲ್ಲ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ, ನೀವು ಮುಂದೆ.
ಗನಾರ್ ಅಂತಾರಲ್ಲ, ಎಲ್ಲರೂ ಹಂಗೆ ಗನಾರ್ ಇಲ್ಲಿದ್ದಾರೆ, ಪಾಪದಾರ ಒಳ್ಳೆಯರ.
ಈ ಕಾರ್ಯಕ್ರಮದ
ಸೊ ಹಂಗಾಗಿ ಗ್ರಾಮೋತ್ಸವ ಸಹಿತ ಭಾರಿ ಲೈಕ್ ಆಯ್ತು, ಭಾರಿ ಚಂದ ಆಯ್ತು.
ಹೂಗುಚ್ಛ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಾಲು ಹೊದಿಸುವ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ.
ಮತ್ತೆ ನಿಮಗೆ ನಲವತ್ಮೂರು ಪಂಚಾಯತ್ನಲ್ಲೂ ಗ್ರಾಮೋತ್ಸವ ಈ ವರ್ಷ ಮೊದಲನೇ ವರ್ಷ.
ವೇದಿಕೆಯಲ್ಲಿರುವಂತಹ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರಿಗೆ ಶಾಲನ್ನು ಹೊದಿಸುವುದರ ಮೂಲಕವಾಗಿ, ಪುಷ್ಪವನ್ನ ನೀಡುವುದರ ಮೂಲಕವಾಗಿ ಸಮಾರಂಭದ ಅಧ್ಯಕ್ಷರು, ಗುಜ್ಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ
ಹಂಗಾಗಿ ಈ ವರ್ಷ ಒಂದ್ಸತಿ ಚಂದಕ್ಕೆ ಮಾಡಿ ತೋರ್ಸ್ರೆ ಬರುವ ವರ್ಷ ಅದ್ರ ಮುಂದಿನ ವರ್ಷ ಎಲ್ಲ ಭಾರಿ ಲೈಕ್ ಆಗ್ಬೋದು ಅನ್ನುವಂಥ ಕಲ್ಪನೆ ನಮಗಿತ್ತು.
ಈ
ಸನ್ಮಾನ್ಯ
ಆದ್ರೆ
ಕಾರ್ಯಕ್ರಮದ
ದೇವಾಡಿಗರು.
ಮೊದಲನೇ ವರ್ಷವೇ ಇಷ್ಟು ಗಡ್ಜಿ ಮಾಡದಿದ್ರೆ ಅದು ನಿಮ್ಮ ಪಂಚಾಯತ್ನ ತಂಡದ ಪರಿಶ್ರಮ.
ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಗ್ರಾಮದ ಪ್ರಥಮ ಪ್ರಜೆ, ಪಂಚಾಯತ್ ಅಧ್ಯಕ್ಷರಾದ ಶ್ರೀ ತಮ್ಮಯ್ಯ ದೇವಾಡಿಗ ಇವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದು ಎಲ್ಲ ಹದಿನೈದು ಇಲಾಖೆಗಳನ್ನು ಕರೆಸಿ ಆಸ್ಪತ್ರೆಗಳನ್ನು ಅರೇಂಜ್ ಮಾಡಿ ಇಷ್ಟು ಚಂದ ಶಾಮಿಯಾನ ಎಲ್ಲ ಹಾಕಿ ಒಂದು ಗಡ್ಜಿ ಮಾಡಿ ಕಾರ್ಯಕ್ರಮ ಮಾಡದ ಜನರಿಗೆ ಉಪಯೋಗ ಆಗ್ಬೇಕನ್ನುವಂಥ ಕಾಳಜಿ ಏನಿದೆ ಅದು ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಅದರ ಜೊತೆಗೆ ಜನರಿಗೋಸ್ಕರ ಒದ್ಕೊಂಡು ಅನ್ನುವಂಥ ಮನಸ್ಸಿರುವಂಥ ಪಿ ಡಿ ಒ, ಕಾರ್ಯದರ್ಶಿ ಮತ್ತು ಪಂಚಾಯತ್ನ ಸಿಬ್ಬಂದಿಗಳು.
ಆಡಿ ಜಯ ಹೇಳ ಋಷಿಗಳ ಬೀಡಿ. ಭೂದೇವಿಯ ಮಂಚದ ನವಮಣಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ ಲಾಘವ
ಆದ್ರೆ ಈ ಸಂದರ್ಭದಲ್ಲಿ ನಾನು ಅಗತ್ಯವಾಗಿ ಇನ್ನೊಂದು ಅಭಿನಂದನೆ ಹೇಳಬೇಕಾದ್ದು ನಮ್ಮ ಮಾಧ್ಯಮದ ಮಿತ್ರರಿಗೆ. ನಾವೊಂದು ಕಲ್ಪನೆಗಳನ್ನು ಹೇಳಿದೆವು, ಅದನ್ನ ಹತ್ತಾರು ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರು, ಅದು ಹೇಗೆ ಮಾಡ್ತೀರಿ, ಇದು ಹೇಗೆ ಮಾಡ್ತೀರಿ ಅಂತ. ಆ ಪ್ರಶ್ನೆಗಳಲ್ಲೇ ನಮಗೊಂದಷ್ಟು ದಾರಿ ಸಿಕ್ತು. ಅದಾದ್ಮೇಲೆ ಹೀಗೆ ಮಾಡ್ತೇವೆ ಅಂತ ಹೊರಟೆವು. ಒಂದು ಗ್ರಾಮದಲ್ಲಿ ಆದದ್ದನ್ನ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದಾಗ ಇನ್ನೊಂದು ಗ್ರಾಮಕ್ಕೆ ಮಾದರಿ ಆಯ್ತು. ಅದೆಲ್ಲವನ್ನು ಬಹುಶಃ ಕಮ್ಯುನಿಕೇಟ್ ಇಷ್ಟು ಫಾಸ್ಟ್ ಮಾಡಿದಿದ್ರೆ ಗ್ರಾಮೋತ್ಸವ ಗ್ರಾಮೋತ್ಸವದ ಯಶಸ್ಸಿನ ಆ ದೊಡ್ಡ ಭಾಗ ಅನ್ನುವಂಥದ್ದು ನಮ್ಮ ಎದುರಿಗಿರುವಂಥ ಮಾಧ್ಯಮ ಮಿತ್ರರಿಗೂ ಇದೆ. ಹಾಗೆ ಅವರಿಗೂ ಸಹಿತ ನಾನು ಒಂದು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಗಂಗೊಳ್ಳಿಯರೆಲ್ಲರೂ ಬಂದಿರಲ್ಲ, ಕಣ್ಕಂಡ್ರೆ ತಮ್ಮ ಎಷ್ಟನೇ ತಾರೀಕು ನಿಮ್ದು? ಹದಿನಾರು. ಇದು ಗುಜ್ಜಾಡಿಯರು ಹೆದರ್ಸಿ ಬಿಟ್ರಲ್ಲ. ಸೊ ಪ್ರತಿ ಗ್ರಾಮಕ್ಕೂ ಸಹಿತ ಪ್ರೇರಣೆ ಹೋಗ್ತಾ ಇದೆ. ಒಂದ್ ಏನಕ್ಕೆ ಅಂದ್ರೆ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರ ಅವಧಿ ಮುಗೀತಾ ಬಂತು. ಮುಗಿಯುವಾಗ ಈ ಗ್ರಾಮೋತ್ಸವ ಕಲ್ಪನೆ ಸಿಕ್ತು. ಬಹುಶಃ ಅವರ ಭಾವನೆಯೂ ಇರ್ಬೋದು. ಐದು ವರ್ಷ ನಮ್ಗೆ ಅಧಿಕಾರ ಕೊಟ್ಟ ಜನರಿಗೆ ಎಷ್ಟು ಮಾಡೋಕಾಯ್ತು, ಎಷ್ಟು ಮಾಡೋಕಾಯಿಲ್ಲ. ತಮ್ಮ ಎಣ್ಣೆ ಹೇಳ್ರ, ನಮ್ದು ಒಳ್ಳೆ ಪಂಚಾಯತ್, ಬಾಪ್ದರ್ ಪಂಚಾಯತ್, ಮಣ್ಣು ರಸ್ತೆ ಮಸ್ತ್ ಇತ್ತು, ಸ್ವಲ್ಪ ಲೈಕ್ ಮಾಡಿ ಕೊಡಿ ಅಂದ್ರು. ನಾನು ಎರಡು ವರ್ಷ ಎರಡೂವರೆ ವರ್ಷದಿಂದ ಹೀಗೆ ಮನವಿ ಮಾಡ್ತಾ ಇದ್ದೆ. ಏನ್ ಮಾಡೋದು, ನನ್ನ ಕ್ಷೇತ್ರ ಬ ಸ್ವಲ್ಪ ಹಿಂದುಳಿದ ಕ್ಷೇತ್ರ, ರಸ್ತೆ ಐಕ್ ರಸ್ತೆ ಐಕ್ ಅಂತೇಳಿ ಒಂದಲ್ಲ ಒಂದ್ ದಿವಸ ನನ್ನ ಪ್ರಾರ್ಥನೆ ಫಲಿಸ್ತಂತ ಅಂತೇಳಿ ಹೇಳಿ ನಂಬಿಕೆ ಇತ್ತು.
ಗುಜ್ಜಾಡಿ ಗ್ರಾಮೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ವಿವಿಧ
ಇವತ್ತಲ್ಲ ನಾಳೆ ಎಲ್ಲ ಮಣ್ಣು ರಸ್ತೆ ಎಲ್ಲ ಡಾಮರ್ ಆತಂತಿತ್ತು.
ಇಲಾಖೆಗಳ ಹದಿನೈದು.
ಆದ್ರೆ ಈ ನಡುವೆ ದಿನ ಕಳೆದು ಹೋಗ್ತಾ ಇತ್ತಲ್ಲ, ಗ್ರಾಮದ ಜನರಿಗೆ ಅಥವಾ ನನ್ನ ಜನರಿಗೆ ಏನ್ ಸರ್ವಿಸ್ ಕೊಡ್ಬೋದು ಅಂತ ಹೇಳಿದಾಗ ಬಂದಂತ ಕಲ್ಪನೆ ಇದು ಗ್ರಾಮೋತ್ಸವ ಅಂತೇಳಿ ಹೇಳಿ. ಇದರಲ್ಲಿ ಮುಖ್ಯವಾಗಿ ಇರುವಂತದ್ದು ಇಲಾಖೆಗಳು ಏನಿದೆ, ನಿಮಗೆ ಒಂದು ವ್ಯತ್ಯಾಸನೇ ಹೇಳ್ತಾ ಬೇಕಾದ್ರೆ ಎಲ್ಲ ಕೂತಂತ ಇಲಾಖೆಗಳನ್ನೆಲ್ಲ ಮಾತಾಡ್ಸಿ ಬನ್ನಿ, ಇಲ್ಲ ಕಣ್ಕೊಂಬನ್ನಿ, ಒಂದ್ ನೆಗೆ ಮುಖದಾಗಿದ್ರು. ನಿಮ್ಗೆ ಇಲ್ಲದೆ ಇದ್ರೆ ಈಗಳಿಗೂ ಅಧಿಕಾರಿಗಳನ್ನು ಹೊಟ್ಟಿಗೆಂಡ ಕಂಡಿರ್ತಾರೆ, ಸಿಟ್ಟಾಗೆ ಇರ್ತಾರೆ, ವಾ ಕೂಡಲೇ ಬಸ್ಬಿಡ್ತಾರೆ, ಹೀಗಿರೋದು. ಆ ಗ್ರಾಮೋತ್ಸವದಲ್ಲಿ ನಾನು ಕಾಣ್ತಾ ಇದ್ದೆ ಅವತ್ತಿಂದ ಇವತ್ತಿನವರೆಗೂ. ನಿಮ್ಗೆ ಎಲ್ಲರೂ ನಗು ಮುಖದಾಗ ಒಂದು ಖುಷಿ ಅವರಿಗೆ, ಸಣ್ಣ ಹಬ್ಬದ ನಮ್ಮನಿ. ಅವ್ರು ಏನಕ್ಕೆ ಅಂದ್ರೆ ಕಾಯಮ್ಮ ಏನೋ ಒಂದು ಇರುತ್ತೆ, ಒತ್ತಡವೋ ಕರ್ಕೇರಿಯೋ ಮತ್ತೊಂದು. ಆ ಗ್ರಾಮೋತ್ಸವದಿಗೆ ಇಡೀ ಊರು ಇನ್ವಾಲ್ವ್ ಆಪತ್ತಿಗೆ ಅವರಿಗೂ ಒಂದು ಹಬ್ಬದ ನಮೂನಿ ಖುಷಿನಲ್ಲಿ ಅವ್ರು ಸರ್ವಿಸ್ ಕೊಡ್ತಾ ಇದ್ರು. ಒಳಗೆ ಗೌರ್ಮೆಂಟ್ ಆಸ್ಪತ್ರೆ ಡಾಕ್ಟರ್ ಇದ್ರು, ಅವ್ರನ್ನ ಕಣ್ಕೊಂಬಂದಿ. ನಾನು ಕೇಮುದು ಅವ್ರಿಗೆ ದಿನಾ ಹೋದಳಿಗೆ ಮಾತಾಡ್ಸಿ ಬಪ್ಪದು. ಆಯ್ತು, ಇಪ್ಪತ್ತು ಪಂಚಾಯತ್ ಆಯ್ತು, ಇಪ್ಪತ್ತೈದು ಪಂಚಾಯತ್ ಆಯ್ತು, ಸಾಕಾಯ್ತಾ ಬೇಜಾರಾಯ್ತಾ ಕೇಮ್. ಆ ಡಾಕ್ಟರ್ ಹೇಳೋದು, ನಮ್ಗೆ ಆಸ್ಪತ್ರೆ ಕೂಕೊಂಡು ಕೂಕೊಂಡು ಕೆಲವು ಸರ್ತಿ ಬೇಜಾರಾಯ್ತು, ಇಲ್ಲಿ ಜನ ಬರ್ತಾ ಇದ್ರೆ ನಮಗೂ ಖುಷಿ, ಒಳ್ಳೆ ಸರ್ವಿಸ್ ಕೊಡ್ತಾ ಇತ್ತು, ನೂರು ನೂರೈವತ್ತು ಜನ ಅವ್ರು ಉಪಯೋಗ ತಕ್ಕಂದ್ರ ಅಂತೇಳಿ. ನಮ್ಗಲ್ಲಿ ಹಿಂದೆ ಮುದ್ದು ಮನೆ ಆಸ್ಪತ್ರೆಯವರು ಇದ್ರು. ಮುದ್ದು ಮನೆ ಆಸ್ಪತ್ರೆಯವ್ರು ಹಾಗೆ ಕಣ್ಣಿಗೋಸ್ಕರ ಉಚಿತ ಸರ್ವಿಸ್ ಅನ್ನು ಕೊಡುವವರು. ಅವರು ಎಲ್ಲಾ ಗ್ರಾಮಗಳಿಗೂ ಬರ್ತಾ ಇದ್ರು. ಕನಿಷ್ಠ ನೂರು ಜನ ಅವರಿಂದ ಉಪಯೋಗ ತಕ್ಕಂಡೇ ತಕ್ಕಂಡ್ರು. ಇವತ್ತು ಸಹಿತ ಅವ್ರ ಹತ್ರ ನಾನು ಈಗ ಒಳಗೆ ಹೋದಳಿಗೆ ನಲವತ್ತಾರು ಜನ ಎನ್ರೋಲ್ ಆಗಿದೆ ಮತ್ತು ಜನ ಬರ್ತಾ ಇದ್ರು ಅಂತ ಹೇಳಿದ್ರೆ ಉಪಕಾರ ಮಾಡ್ಕೆಂಬಂತ ಮನ್ಸಿನರ ಉಪಕಾರ ಮಾಡ್ಬೇಕನ್ನುವಂಥ ಇಲಾಖೆಯವರು, ಉಪಕಾರ ಆಗ್ಬೇಕನ್ನುವಂಥ ಪಂಚಾಯತ್ನವರು, ನೀವೆಲ್ಲರೂ ಸೇರಿದಾಗ ಎಷ್ಟು ಜನರಿಗೆ ಉಪಕಾರ ಆಗ್ತೈತೆ ಕಣ್ಣೆದುರಿಗೆ. ನಾವೇನು ಕೋಟಿಗಟ್ಟಲೆ ಮಾಡಲಿಲ್ಲ, ಆಯ್ತು ಲಕ್ಷಗಟ್ಟಲೆ ಖರ್ಚು ಹಾಕಿ ಪಾಪ ಪಂಚಾಯತ್ನವ್ರು ಎಲ್ಲರೂ ಊರಿನವರು ಒಟ್ಟಾಗಿ ಅವರೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಊರಿಗೆ ಮಾಡೋದು ಕಾರ್ಯಕ್ರಮ ಲೈಕ್ ಆಯ್ಕೆ ಅಂತೇಳಿ ಒಂದಷ್ಟು ಖರ್ಚು ಮಾಡಿ ಸಹಿತ ಮಾಡಿದ್ರು. ಆದ್ರೆ ಉಪಕಾರ ಅನ್ನುವಂಥದ್ದು ಎಷ್ಟು ಜನರಿಗೆ ಆಗ್ತೈತೆ? ನೀವು ಇಲಾಖೆಗೆ ಹೋದ ದಿವಸ ಅವ್ರು ಇಲ್ಲ ಇಲ್ಲ ಇವತ್ತು ಡಿ ಸಿ ಮೀಟಿಂಗ್, ಇವತ್ತು ಇವತ್ತು ಆಫೀಸಿಗೆ ಇಲ್ಲ ಅಂತೇಳಿ ಹೇಳಿ ನೀವು ವಾಪಸ್ ವಾಪಸ್ ಅವ್ರು ಏನಾದ್ರು ಹುಡಿಕೊಂಡು ನಿಮಗೆ ಬಂದಳಿಕೆ ನೀವಿಲ್ಲ, ಇವತ್ತು ನಾಲ್ಕು ಮಂಡಲ, ಇವತ್ತು ಮದಿ, ಇವತ್ತು ಸಾಮ್ನ ಅಂತೇಳಿ ಜನ ಇಲ್ಲ. ಇಲ್ಲೆಲ್ಲ ಸೇರಿಸಿ ಒಂದು ಗ್ರಾಮೋತ್ಸವ ಮಾಡಿ ಇಲಾಖೆಗಳನ್ನು ಒಟ್ಟು ಮಾಡ್ಕ, ಜನರನ್ನು ಒಟ್ಟು ಮಾಡ್ಕ ಉಪಯೋಗ ತಕ್ಕಣಕನ್ನುವಂಥ ಕಲ್ಪನೆ ಇವತ್ತು ಜರುಕ ಇಲ್ಲಿ ನಮ್ಮ ಈ ಗುಜ್ಜಾಡಿ ಪಂಚಾಯತ್ನಲ್ಲಿ ಇಷ್ಟು ಒಳ್ಳೆ ಗ್ರಾಮೋತ್ಸವ ಆಗಿದೆ. ಇನ್ನೊಂದು ಅದ್ರ ಜೊತೆಗೆ ಎಂ ಬಿ ಕೆ ನಮ್ಮ ಸಂಜೀವಿನಿ ಸಂಘದ ಒಕ್ಕೂಟದ ಅಧ್ಯಕ್ಷರು ಯಾರಿದ್ರಿಲ್ಲ, ಅಕ್ಕ ಒಂದ್ಸತಿ ನಿಂತ್ಕಣಿ. ಆಮೇಲೆ ಎಂ ಬಿ ಕೆ ಯಾರಿದ್ರಿಲ್ಲ, ಎಂ ಬಿ ಕೆ ಯಾರೆಲ್ಲಿದ್ರಿ ಮುಂದೆ ಬರ್ಕೆ ಒಂದ್ಸತಿ ಮೇಲ್ ಬರ್ಕೆ, ನಿಮ್ಮನ್ನೇ ನಂಬ್ಕೊಂಡಿದ್ದೆಲ್ಲ ಮಾಡೋದು. ಕಡೆಗೆ ಈ ಗ್ರಾಮದ ಕೃಷಿ ಸಖಿ ಪಶು ಸಖಿ ಒಂದ್ಸತಿ ಬಂದೋಯ್ನಿ, ಎಲ್ಲಿದ್ರಿ? ಕೃಷಿ ಸಖಿ ಪಶು ಸಖಿ L C R P ಎಷ್ಟು ಜನ ಇದ್ರು ನಿಮ್ಮ ಹತ್ರ? ಮೂರು ಜನ L C R P R ಒಂದ್ಸತಿ ಮುಂದೆ ಬನ್ನಿ. F L C R P ಎಷ್ಟು ಜನ ಇದ್ರು ಎದುರು ಬನ್ನಿ ಒಂದ್ಸತಿ. ಈಗ ನಿಮ್ಗಂದ್ರೆ ನಾವು
ಗ್ರಾಮೋತ್ಸವ ನಡೀತಾ ಇದೆ. ಗ್ರಾಮೋತ್ಸವ ಅಂತ ಹೇಳಿ ಕಲ್ಪನೆ ಶಾಸಕರದ್ದು. ಅವರ ಕಲ್ಪನೆ ಹೇಗಿತ್ತು ಹೇಳಿದ್ರೆ, ಐದು ರೀತಿಯಾದಂತಹ ಸೇವೆಯನ್ನ ಪ್ರತಿ ಗ್ರಾಮದ ಜನರಿಗೆ ನೀಡಬೇಕು ಅನ್ನುವಂಥದ್ದು. ಮೊದಲನೇದಾಗಿ ಆರೋಗ್ಯ, ಎರಡನೇದು ಕೃಷಿ, ಮೂರನೇದು ಮಹಿಳಾ ಸಬಲೀಕರಣ, ನಾಲ್ಕನೇದು ವಿದ್ಯಾ ಬೆಳಕು, ಐದನೇದು ಕ್ರೀಡೆ. ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉಚಿತವಾದ ಆರೋಗ್ಯ ತಪಾಸಣಾ ಶಿಬಿರವನ್ನ ಮುಂದುವರಿದ ಹಾಸ್ಪಿಟಲ್ಗಳಿಂದ ಹಾಗೂ ನಮ್ಮ ಸರ್ಕಾರಿ ಹಾಸ್ಪಿಟಲ್ಗಳಿಂದ ಅಥವಾ ಇಲಾಖೆಗಳಿಂದ ನೀಡಬೇಕು ಅನ್ನುವಂಥದ್ದು. ಎರಡನೇದು ಕೃಷಿ. ಪ್ರತಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ವಿಭಿನ್ನವಾದ ಕೃಷಿ ಪದ್ಧತಿಯನ್ನ, ಕೃಷಿಯನ್ನ ಹೊಂದಿದೆ. ಆಯಾಯ ಗ್ರಾಮ ಪಂಚಾಯತ್ನಲ್ಲಿ ಅಥವಾ ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯವರು ಕೃಷಿಯ ನಾವೀನ್ಯ ತಂತ್ರಜ್ಞಾನವನ್ನ, ಸವಲತ್ತುಗಳನ್ನ ಜನರ ಮುಂದೆ ಇಡಬೇಕು ಅನ್ನುವಂತಹ ಒಂದು ಕಲ್ಪನೆ. ಮೂರನೇದು ಮಹಿಳಾ ಸಬಲೀಕರಣ.
ಚುನಾವಣೆ ಕೆಲಸ ನಮ್ಮ ಇಲಾಖೆಯಿಂದ ಆಗ್ತಾ ಇದೆ. ಚುನಾವಣೆ ಕೆಲಸ ಅಂತಂದರೆ ಎರಡು ಸಾವಿರದ ಎರಡರಲ್ಲಿ ಏನು ಮತದಾರರ ಪಟ್ಟಿಯಲ್ಲಿ ಹೆಸರಿದೆ, ಅವರು ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಅಥವಾ ಈ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಈಗ ಅದು ಮ್ಯಾಪಿಂಗ್ ಕೆಲಸ ನಡೀತಾ ಇದೆ. ಎಲ್ಲ ಗುಜ್ಜಾಡಿ ಗ್ರಾಮದ ಐದು ಭಾಗ ಸಂಖ್ಯೆ ಬರುತ್ತದೆ. ಐದು ಭಾಗ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ಆಶಾ ಇದು ಅಂಗನವಾಡಿ ಟೀಚರ್ ಇದ್ದಾರೆ, ಅವ್ರಿಗೆಲ್ಲರಿಗೆ ನಿಮ್ಮ ಮಾಹಿತಿ ಎರಡು ಸಾವಿರದ ಎರಡರಲ್ಲಿ ಎಲ್ಲಿ ನಿಮ್ಮದು ವೋಟರ್ ಪಟ್ಟಿಯಲ್ಲಿ ಹೆಸರಿತ್ತು ಅವರಿಗೆ ನಿಮ್ಮ ಊರಿಂದು ಕ್ರಮ ಸಂಖ್ಯೆ, ಭಾಗ ಸಂಖ್ಯೆ ಹಾಗೂ ಡೀಟೇಲ್ಸ್ ಎಲ್ಲ ಕೊಡಬೇಕಾಗುತ್ತೆ. ಅದನ್ನೊಂದು ದಯವಿಟ್ಟು ಕೊಡಬೇಕಂತ ನಾ ಕೇಳ್ಕೊಳ್ತೀನಿ. ಹಾಗೂ ಈಗ ಮತದಾರರ ಪಟ್ಟಿ ಪೂರ್ತಿ ಮೊದಲೇ ಹೇಗಿತ್ತು, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇತ್ತು, ಈಗೆಲ್ಲ ಕಲರ್ ಫೋಟೋ ಆಗಿದೆ. ಕೆಲವ್ರದ್ದೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ ಬಂದಿದೆ. ಅದನ್ನು ನೀವು ಪುನಃ ಅಂಗನವಾಡಿ ಟೀಚರ್ ಹತ್ರ ಮೀಟಾಗಿ ನಿಮ್ದು ಯಾವುದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ ಅದು ಕಲರನ್ನು ಫೋಟೋ ಕೊಟ್ಟರೆ ಅವ್ರದ್ದು ನಿಮ್ಮದು ಸೈಬರಲ್ಲೇ ಅಪ್ಲೋಡ್ ಮಾಡ್ತಾರೆ. ಅದರ ಪ್ರಯೋಜನವನ್ನು ಪಡಿಬೇಕಂತಂದು ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಹಾಗೂ ನಮ್ಮ ಇಲಾಖೆ ಬಗ್ಗೆ ಹೇಳ್ಬೇಕಂತಂದರೆ ಪೌತಿ ಆಂದೋಲನ ಅಂತಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಓಲ್ಡ್ ಆರ್ ಟಿ ಸಿ, ಈ ಅಜ್ಜ ಮುತ್ತಜ್ಜ ಅವ್ರ ಹೆಸರಲ್ಲಿ ಇರ್ತಕ್ಕಂಥ ಆರ್ ಟಿ ಸಿಯನ್ನು ಈಗ ಬದಲಾವಣೆ ಮಾಡಲಿಕ್ಕೆ ಆಂದೋಲನ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಕಚೇರಿಗೆ ಬಂದು ಅದರದ್ದು ಒಂದು ವಂಶವೃಕ್ಷ ಕೊಟ್ಟರೆ ಸಾಕು, ಅವ್ರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಅಂತಂದು ವಂಶವೃಕ್ಷ ಕೊಟ್ಟರೆ ಸಾಕು, ಆ ವಂಶವೃಕ್ಷದ ಪ್ರಕಾರ ನಾವು ಬದಲಾವಣೆ ಮಾಡಿಕೊಳ್ತೇವೆ. ಹಾಗೆ ಆರ್ ಟಿ ಸಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಈಗಾಗಲೇ ಎಂಬತ್ತೈದು ಪರ್ಸೆಂಟೇಜನ್ನು ನಾವು ಗುರಿ ಮುಟ್ಟಿದ್ದೇವೆ. ಲಿಂಕ್ ಮಾಡಿ ಅಂತಂದು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.